ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನ ರಹಸ್ಯ ಸರಣಿಗೆ ಸ್ವಾಗತ. ಇನ್ನೀ ಹದಿಮೂರು ಅಖಾಡಗಳಲ್ಲಿ ಇರುವಂಥ ಆ ಸನ್ಯಾಸಿಗಳು ಸನಾತನ ಧರ್ಮದ ರಕ್ಷಣೆಗೋಸ್ಕರ ತಮ್ಮ ಸಾಧನೆಯನ್ನು ಮಾಡುವವರು. ಹಾಗೆ ಅವರವರು ಅವರವರ ಸಾಧನೆಯಲ್ಲಿ ತಲ್ಲೀನರಾಗಿದ್ದರೂ ಒಂದು ವೇಳೆ ಸನಾತನ ಧರ್ಮಕ್ಕೆ ಏನಾದರೂ ಧಕ್ಕೆ ಬಂದಾಗ ಅವರು ಕಾರ್ಯಪ್ರವರ್ತರಾಗ್ತಾರೆ. ಅವರು ತಮ್ಮದೇ ಶೈಲಿಯಲ್ಲಿ ಧರ್ಮವನ್ನು ಉಳಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಇಂಥ ಒಂದು ದೊಡ್ಡ ಜಾತ್ರೆ ಏನಿದೆ, ಇದನ್ನು ಉತ್ತರ ಪ್ರದೇಶದ ಸರ್ಕಾರ ಹಾಗೆಯೇ ಭಾರತ ಸರ್ಕಾರದ ಪ್ರಯೋಜತ್ವದಲ್ಲಿ ಏಳುವರೆ ಸಾವಿರ ಕೋಟಿ ವೆಚ್ಚ ಮಾಡಿ ನದಿಯ ಇಕ್ಕೆಲಗಳಲ್ಲಿ ಅಖಾಡಗಳು, ಹಾಗೆಯೇ ಇಲ್ಲಿಂದ ಅಲ್ಲಿಗೆ ಹೋಗುವಂಥ ಯಾತ್ರಾರ್ಥಿಗಳಿಗೆ ಬೇಕಾದಂಥ ಟೆಂಟಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಹಾಗೆಯೇ ನದಿಯ ಇಕ್ಕೆಲಗಳಲ್ಲಿ ಬೀದಿ ದೀಪಗಳು, ನದಿಯನ್ನು ಸ್ವಚ್ಛಗೊಳಿಸಲಿಕ್ಕೋಸ್ಕರ ಬಾರ್ಜ್ ವ್ಯವಸ್ಥೆ, ಹಾಗೆಯೇ ಅಚ್ಚುಕಟ್ಟಾದಂಥ ನಿರ್ವಹಣೆ, ಪೊಲೀಸ್ ವ್ಯವಸ್ಥೆಗಳು, ಸೊ ಇಷ್ಟೆಲ್ಲ ಮಾಡಿ ಸುಮಾರು ಎರಡು ಲಕ್ಷ ಕೋಟಿ ಆದಾಯವನ್ನು ಸಂಗ್ರಹಿಸಿದೆ ಸರ್ಕಾರ. ಅಂತ ಹೇಳಿದರೆ ನಮ್ಮ ಭಾರತದ ಆರ್ಥಿಕತೆ ಏನುಂಟು ಅದನ್ನು ಮೇಲೆತ್ತುವಂಥ ಒಂದು ಕ್ರಿಯೆಯು ಇದರೊಂದಿಗೆ ನಡೆದಿದೆ. ಇನ್ನು ಈ ಎಲ್ಲ ವ್ಯವಸ್ಥೆಗಳು ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕುಂಭಮೇಳಕ್ಕಾಗಿಯೇ ಮಾಡಿದಂಥ ವ್ಯವಸ್ಥೆ. ಇನ್ನು ನಾವು ಜನವರಿ ಇಪ್ಪತ್ತಾರಕ್ಕೆ ಕಾರ್ಕಳದಿಂದ ಹೊರಟವರು ಮಂತ್ರಾಲಯದಲ್ಲಿ ನಿಂತು ಮರುದಿನ ಮಂತ್ರಾಲಯದಿಂದ ಹೊರಟು ಗುಪ್ತಗಂಗಾ ಅನ್ನುವಂಥ ಒಂದು ಪ್ರದೇಶಕ್ಕೆ ಮುಟ್ಟಿದೆವು. ಇಲ್ಲಿ ಒಂದು ಸನ್ಯಾಸಿ ಮಠ ಇದೆ. ಹಾಗೆಯೇ ಈ ಚೆನ್ನೈಯ ಕಡೆಯ ಒಬ್ಬರು ಸನ್ಯಾಸಿ ಇದ್ದಾರೆ, ಒಂದು ತುಂಬ ಪ್ರಾಯದವರು. ಹಾಗೆಯೇ ಆ ಮಠದಲ್ಲಿ ನಾವು ಎರಡು ದಿನ ನಿಂತೆವು. ಅಷ್ಟೊತ್ತಿಗಾಗಲೇ ನಮ್ಮದು ಇನ್ನೊಂದು ಗುಂಪಿತ್ತು, ಅವರು ಅಲ್ಲಿ ಬಂದು ಸೇರಿದ್ರು. ಹೀಗೆ ನಾವು ಎರಡು ವಾಹನದಲ್ಲಿ ಚಿತ್ರಕೂಟ ತಲುಪಿದೆವು. ಈ ಚಿತ್ರಕೂಟದಲ್ಲಿ ರಾಮ ಹನ್ನೊಂದೂವರೆ ವರ್ಷ ಇದ್ದಂಥ ಜಾಗ, ಹಾಗೆಯೇ ಅನುಸೂಯ ದೇವಿಯ ಮಂದಿರ, ಹಾಗೆಯೇ ಆ ಮಂದಿರದ ಎದುರಲ್ಲಿ ನದಿ. ಈ ಅನುಸೂಯ ದೇವಿಗೆ ಬ್ರಹ್ಮವಿಷ್ಣು ಮಹೇಶ್ವರರನ್ನು ಮಕ್ಕಳಾಗಿ ಪಡೆದು ಅವರಿಗೆ ಹಾಲುಣಿಸಿ ಇಂತಹ ಬ್ರಹ್ಮವಿಷ್ಣು ಮಹೇಶ್ವರರೇ ಮುಂದೆ ದತ್ತಾತ್ರೇಯ ಅನ್ನುವಂಥ ಯೋಗದ ಮೂಲ ಗುರುವಿನ ಸ್ಥಿತಿಯನ್ನು ಪಡೆದಂಥ ಕ್ಷೇತ್ರ ಇದು. ಇಲ್ಲಿ ಅನುಸೂಯ ಪಂಡಿತ್ ಬಾಬಾ ಅಂತ ಅವರದೊಂದು ಮಠ ಇದೆ. ಅವರು ಐವತ್ತು ವರ್ಷಗಳಿಂದ ಅಲ್ಲಿದ್ದಾರೆ. ಹಾಗೆ ಮರುದಿನ ಇಪ್ಪತ್ತೊಂಬತ್ತು ತಾರೀಕು ಆ ದಿನ ನಾವು ಶಾಹಿ ಸ್ನಾನವನ್ನು ಅಲ್ಲೇ ಇರುವಂಥ ನದಿಯಲ್ಲಿ ಮುಗಿಸಿದೆವು. ಇನ್ನು ಆ ಪ್ರದೇಶಕ್ಕೆ ಶಾಹಿ ಸ್ನಾನ ಅಂತಲ್ಲ, ಪ್ರತಿದಿನಲೂ ಸಾವಿರಾರು ಭಕ್ತರ ಆ ಪ್ರದೇಶದವರು ಅಲ್ಲಿಗೆ ಬರ್ತಾರೆ, ಸ್ನಾನ ಮಾಡ್ತಾರೆ. ಹೀಗೆ ಅಲ್ಲಿಂದ ನಾವು ಅವರದ್ದೇ ಇನ್ನೊಂದು ಮಠ ಇದೆ. ಇದು ಮಧ್ಯಪ್ರದೇಶದಲ್ಲಿ ಆದರೆ ಮೂರು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹೈವೇ ಇದೆ. ಹೈವೇ ಇನ್ನೊಂದು ಭಾಗ ಅದು ಉತ್ತರ ಪ್ರದೇಶ. ಹಾಗೆ ಆ ಮಠದಲ್ಲಿಯೂ ನಿಂತು ಅಲ್ಲಿ ದೂನಿಯನ್ನೆಲ್ಲ ಹಾಕಿ ಟೆಂಟಿನಲ್ಲೇ ಮಲಗಿ, ಮತ್ತು ಪ್ರತಿದಿನ ಒಂದೊಂದು ಜಾಗಕ್ಕೆ, ಅಂದರೆ ಸರ್ವಾಂಗ ಮುನಿಯ ಆಶ್ರಮ ಅಂತ ಇದೆ, ಇಲ್ಲಿ ನೂರೆಂಟು ಯಜ್ಞ ಕುಂಡಗಳಿದೆ. ಹಾಗೆಯೇ ಸುಂದರವಾದ ಕೆತ್ತನೆಗಳ ಕಂಬಗಳು, ಕಲ್ಲುಗಳು ಇದೆಲ್ಲವೂ ಅಲ್ಲಿ ಬಿದ್ದುಕೊಂಡಿದೆ. ಇದೆಲ್ಲವೂ ಆ ಔರಂಗಜೇಬನ ದಾಳಿಯಿಂದ ನಾಶಗೊಂಡದ್ದು. ಹಾಗೆ ಲೋಕ ಕಲ್ಯಾಣಾರ್ಥವಾಗಿ ಈಗಲೂ ಆ ಅಲ್ಲಿರುವಂಥ ಸನ್ಯಾಸಿಗಳು ಅಥವಾ ಹೊರಗಿಂದ ಬಂದ ಸನ್ಯಾಸಿಗಳು ಆ ನೂರೆಂಟು ಯಜ್ಞಕುಂಡದಲ್ಲಿ ಯಜ್ಞ ಯಾಗಾದಿಗಳನ್ನು ಆಚರಿಸ್ತಾರೆ. ಇದೊಂದು ಸುಂದರ ಕ್ಷೇತ್ರ. ಹಾಗೆಯೇ ಹನುಮಾನ್ ಗಿರಿ ಅಂತ ರಾಮ ನಿಂತ ಜಾಗ. ಹೀಗೆ ಒಂದು ವಾರ ಅಲ್ಲಿ ಕಳೆದು, ಯಾಕಂತ ಹೇಳಿದರೆ ಅಲ್ಲಿ ಸಾಯಿ ಸ್ನಾನ ದಿನ ಏನೆಲ್ಲ ಘಟನೆ ಆಯಿತು, ಆದ್ದರಿಂದ ಇನ್ನು ನಮ್ಮನ್ನು ಈ ಇಲ್ಲಿಯ ಸ್ವಾಮೀಜಿ ಹೋಗಲಿಕ್ಕೆ ಬಿಡ ಬಿಡಲಿಲ್ಲ. ಹಾಗೆ ಆ ಬಾಬನ ಆದೇಶದ ಮೇರೆಗೆ ನಾವು ಒಂದು ವಾರ ಅಲ್ಲೇ ನಿಂತೆವು. ಕೊನೆಗೆ ವಸಂತ ಪಂಚಮಿಯ ದಿನ ಪುನಃ ಆ ಅನುಸೂಯ ದೇವಿಯ ಆ ದೇವಸ್ಥಾನ ಎದುರಿನ ನದಿಯಲ್ಲಿ ಸ್ನಾನ ಮಾಡಿ ಅನುಸೂಯ ದೇವಿಯನ್ನು ಸನ್ ದರ್ಶನ ಮಾಡಿ, ಹಾಗೆಯೇ ಅದರ ಮರುದಿನ ರಥಸಪ್ತಮಿ, ಆ ರಥಸಪ್ತಮಿಯ ದಿನ ನಾವು ಪ್ರಯಾಗರಾಜದ ಕಡೆಗೆ ಪ್ರಯಾಣ ಬೆಳೆಸಿದೆವು. ಹೀಗೆ ಪ್ರಯಾಗರಾಜವನ್ನು ಮಧ್ಯಾಹ್ನದ ಹೊತ್ತಿಗೆ ಮುಟ್ಟಿ ಅಲ್ಲಿಯೇ ತ್ರಿವೇಣಿ ಸಂಗಮಕ್ಕಿಂತ ಒಂದು ಮುನ್ನೂರು ಮೀಟರ್ ಹಿಂದೆ ಒಂದು ಅಘೋರಿ ಬಾಬಾಗಳ ಮಠ ಇದೆ. ಆ ಮಠದಲ್ಲಿ ನಿಂತು ಅವರು ಮತ್ತು ನಾವು ತ್ರಿವೇಣಿ ಸಂಗಮಕ್ಕೆ ಹೋಗಿ ಆ ತ್ರಿವೇಣಿಯ ಸಂಗಮದ ಆ ಕೇಂದ್ರ ಬಿಂದು ಏನುಂಟು ಅಲ್ಲಿಗೆ ದೋಣಿಯ ಮುಖಾಂತರ ಹೋಗಿ ಸಂಗಮ ಸ್ನಾನವನ್ನು ಪೂರೈಸಿದೆವು. ಈಗ ಇಷ್ಟಾಗುವಾಗ ಏನಾಗ್ತದೆ, ನೀರಿನಲ್ಲಿ ಮುಳುಗಿ ಏಳುವ ಹೊತ್ತಿಗೆ ಇಡೀ ದೇಹದಿಂದ ಏನೋ ಒಂದು ಭಾರವನ್ನು ಕಳಚಿಕೊಂಡಂಥ ಒಂದು ಅನುಭವ ಅಲ್ಲಿ ಆಗ್ತದೆ. ಹಾಗೆ ಮನಸ್ಸು ಕೂಡ ಖಾಲಿ ಆಗ್ತದೆ. ಯಾಕಂತ ಹೇಳಿದರೆ ಎಷ್ಟೋ ದೂರದಿಂದ ನಾವು ಇದನ್ನೊಂದು ಗುರಿಯಾಗಿಟ್ಟುಕೊಂಡು ಬಂದಿರ್ತೇವೆ. ಆ ಗುರಿಯನ್ನು ಮುಟ್ಟಿ ಆ ಗುರಿಯ ಕ್ರಿಯೆ ಪೂರ್ತಿ ಆದಾಗ ಬ್ರೈನು ಡಿಸ್ಚಾರ್ಜ್ ಆಗ್ತದೆ. ಇಂತಹ ಸ್ಥಿತಿಯನ್ನು ನಮ್ಮ ದೇಹದ ಪ್ರತಿಯೊಂದು ಕಣ ಕಣಗಳು ಅನುಭವಿಸ್ತದೆ. ಹೀಗೆ ಕುಂಭ ಸ್ನಾನವನ್ನು ಮುಗಿಸಿ ಮತ್ತೆ ನಾವು ಹೊರಟದ್ದು ಅಖಾಡಗಳಿಗೆ. ತ್ಯಾಗಿ ಅಖಾಡ ಅಂತ, ಇಲ್ಲಿ ರಾಮ್ಜಿ ದಾಸ್ ಬಾಬಾ ಅಂತ, ಇವರು ಮೂಡಬಿದ್ರೆಯ ನಾರವಿಯ ದಾರಿಯಲ್ಲಿರುವಂಥ ಕೊಡಂಜ ಕಲ್ಲಿನಲ್ಲಿ ಕೆಲವು ಕಾಲ ತಂಗಿದ್ದವರು. ಹಾಗೆ ಅವರ ಕೆಲವು ಹಿತನುಡಿಗಳನ್ನೆಲ್ಲ ಕೇಳಿ ಅಲ್ಲಿಂದ ಹೊರಟು ವೈಷ್ಣವ ಉದಾಸಿ ಅಖಾಡ ಅಂತ, ಮುಂದೆ ಅಲ್ಲಿಂದ ಸುಮಾರೊಂದು ಹನ್ನೆರಡು ಗಂಟೆ ಹೊತ್ತಿಗೆ ನಾವೊಂದು ಸಣ್ಣ ಗುಡಿಸಲಿನ ಆಗಿರುವಂಥ ಅಘೋರಿ ಬಾಬನ ಆ ಗುಡಿಸಲಿಗೆ ಹೋದೆವು. ಹಾಗೆ ಅಘೋರಿ ಬಾಬಾ ನಮ್ಮೊಂದಿಗೆ ಬಂದಂಥ ಅನುಸೂಯ ಪಂಡಿತ್ ಬಾಬಾರನ್ನು ಆ ಅಘೋರಿ ಆಸನದಲ್ಲಿ ಗುಳ್ಳಿರಿಸಿದ. ಹಾಗೆಯೇ ಅಘೋರಿ ಬಾಬಾ ನಮಗೆ ರೊಟ್ಟಿಗಳನ್ನೆಲ್ಲ ಮಾಡಿಕೊಟ್ಟ. ಹಾಗೆಯೇ ಬಟಾಟೆಯ ಗೊಜ್ಜೆಲ್ಲ ಇತ್ತು. ಹೀಗೆ ನಾವು ಅದನ್ನೆಲ್ಲ ಸ್ವೀಕರಿಸಿ ಅದೇ ದಿನ ರಾತ್ರಿ ಮತ್ತೆ ಚಿತ್ರಕೂಟಕ್ಕೆ ಬಂದೆವು. ಮರುದಿನ ಚಿತ್ರಕೂಟದಿಂದ ಹೊರಟು ಪುನಃ ಗುಪ್ತಗಂಗಕ್ಕೆ ಬಂದು ಅಲ್ಲಿ ನಿಂತು ಅದರ ಮರುದಿನ ಗುಪ್ತಗಂಗದಿಂದ ಪ್ರಯಾಣ ಬೆಳೆಸಿ ಎಲ್ಲಿ ನದಿ ಹಾಗೆಯೇ ಕೆರೆ ಇಲ್ಲೆಲ್ಲ ಟೆಂಟ್ ಹಾಕಿ ಅಲ್ಲೇ ನಿಂತು ಮತ್ತೆ ಶನಿವಾರದಂದು ಎಂಟನೇ ತಾರೀಕಿಗೆ ಮಧ್ಯಾಹ್ನ ಪುನಃ ಮನೆ ತಲುಪಿದೆವು. ಹೀಗೆ ಒಂದು ಸುಂದರವಾದಂಥ ಒಂದು ಅನುಭವ, ಹೋದವರ ಅನುಭವವನ್ನು ಕಂಡು ಹಾಗೆಯೇ ಈ ದೃಶ್ಯ ಮಾಧ್ಯಮಗಳಲ್ಲಿ ನೋಡಿ ಈಗಲೂ ತುಂಬ ಜನ ಕುಂಭಕ್ಕೆ ಹೋಗಲಿಕ್ಕೆ ಉತ್ಸುಕರಾಗಿದ್ದಾರೆ. ಅದಕ್ಕಾಗಿ ಭಾರತ ಸರ್ಕಾರ ಪುನಃ ಮುನ್ನೂರು ರೈಲುಗಳನ್ನು ವ್ಯವಸ್ಥೆ ಮಾಡಿದೆ. ಯಾರಿಗೆಲ್ಲ ಹೋಗಲಿಕ್ಕೆ ಸಾಧ್ಯ ಇದೆ ಅವರೆಲ್ಲರೂ ಹೋಗಿ ಬನ್ನಿ. ಇನ್ನು ಹೋಗಲಿಕ್ಕೆ ಸಾಧ್ಯವೇ ಇಲ್ಲದವರು ಅಲ್ಲಿಂದ ತಂದಂಥ ತೀರ್ಥವನ್ನು ಶಿವರಾತ್ರಿಯ ದಿನ ನೀರಿಗೆ ಹಾಕಿ, ಬಿಸಿ ನೀರಲ್ಲ ತಣ್ಣೀರಿಗೆ ಹಾಕಿ, ಆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಆ ನೀರನ್ನು ಮುಟ್ಟಿ ಅದರಲ್ಲಿ ಸ್ನಾನ ಮಾಡಿ. ನಾಡಿದ್ದು ಫೆಬ್ರವರಿ ಇಪ್ಪತ್ತಾರಕ್ಕೆ ಶಿವರಾತ್ರಿ ಇದೆ. ಇನ್ನು ಆ ಶಿವರಾತ್ರಿಯ ಆಚರಣೆ ಆ ಸನ್ಯಾಸಿಗಳಿಗೆ ಅವರವರ ಅಖಾಡದಲ್ಲಿದೆ. ಆದ್ದರಿಂದ ಶಿವರಾತ್ರಿಗೆ ಯಾವ ಸನ್ಯಾಸಿಗಳು ಅಲ್ಲಿರುವುದಿಲ್ಲ, ಯಾಕಂದರೆ ಅವರ ಅಖಾಡದಲ್ಲಿ ಶಿವರಾತ್ರಿ ಇದೆ. ಸೊ ಹಾಗೆಯೇ ಇಲ್ಲಿರುವ ನಾವು ಶಿವರಾತ್ರಿಯ ಜಾಗರಣೆ ಮಾಡ್ತೇವೆ, ಶಿವರಾತ್ರಿಯ ಆಚರಣೆಯಲ್ಲಿ ಪಾಲ್ಗೊಳ್ತೇವೆ. ದಿನದ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ನಮ್ಮ ಶರೀರ ನಾಲ್ಕು ಅವಸ್ಥೆಗಳಲ್ಲಿ ಕಾರ್ಯಾಚರಿಸ್ತದೆ. ಅದು ಜಾಗ್ರತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಿ, ತುರಿಯ ಅಂತ. ಅಂದರೆ ಬೀಟಾ, ಆಲ್ಫಾ, ತೀಟಾ, ಡೆಲ್ಟಾ ಅಂತ ನಾಲ್ಕು ನಮೂನೆಯ ತರಂಗಾಂತರಗಳಲ್ಲಿ ಈ ಕ್ಷಣ ಅದು ಕಾರ್ಯಾಚರಿಸ್ತಾ ಉಂಟು. ಅದರ ಅರ್ಥ ಬ್ರಹ್ಮನಿಗೆ ನಾಲ್ಕು ತಲೆ ಇದೆ, ಆ ನಾಲ್ಕು ತಲೆಯ ಮುಖಾಂತರ ನಾಲ್ಕು ವೇದಗಳನ್ನು ಅವ ಹೇಳ್ತಾ ಇದ್ದಾನೆ ಅಂತ. ಹೀಗೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಒಂದು ಬಾರಿ ಅಂತ ಹೇಳಿದರೆ ಒಂದು ಇಪ್ಪತ್ತರಿಂದ ನಲವತ್ತು ನಿಮಿಷ ನಮ್ಮ ಈ ಶರೀರ ಡೆಲ್ಟಾ ಫ್ರೀಕ್ವೆನ್ಸಿ, ಸಮಾಧಿ ಸ್ಥಿತಿ, ಕೋಮಾ ಸ್ಥಿತಿ ಏನುಂಟು ಆ ತುರಿಯದ ಸ್ಥಿತಿಯಲ್ಲಿ ನಿಲ್ತದೆ. ಜಾಗ್ರತಾವಸ್ಥೆಯ ಸ್ಥಿತಿ ಏನುಂಟು ಇದು ಹದಿನಾಲ್ಕು ಸೈಕಲ್ ಪರ್ ಸೆಕೆಂಡ್ನಿಂದ ಮೂವತ್ತು ಸೈಕಲ್ ಪರ್ ಸೆಕೆಂಡ್ ತನಕ ಇದರ ಫ್ರೀಕ್ವೆನ್ಸಿ. ಹಾಗೆ ಏಳರಿಂದ ಹದಿನಾಲ್ಕು ಸೈಕಲ್ ಪರ್ ಸೆಕೆಂಡ್ ತನಕ ಸ್ವಪ್ನಾವಸ್ಥೆ ಅಂತ.
ಇಲ್ಲಿ ಒಬ್ಬ ಎಚ್ಚರದ ನಾನು, ಇನ್ನೊಂದು ಸ್ವಪ್ನಾವಸ್ಥೆಯ ನಾನು, ಈ ಎರಡು ನಾನು ಹೋದ ತಕ್ಷಣ ಸುಷುಪ್ತಿ ಅಂತ ಬರ್ತದೆ. ಇದು three point five to seven cycle per second frequency. ಇಲ್ಲಿ ನಾನಿಲ್ಲ, ಈ ದೇಹ ಉಂಟು, ಹೃದಯ ಬಡಿತ, ಶ್ವಾಸೋಚ್ಛ್ವಾಸ, ನಿರ್ನಾಳ ಗ್ರಂಥಿಗಳು ಎಲ್ಲ ಕೆಲಸ ಆಗ್ತಾ ಉಂಟು. ಹಾಗೆ ಎಚ್ಚರ ಸ್ಥಿತಿಯ ಮತ್ತು ಸ್ವಪ್ನಾವಸ್ಥೆಯ ಸ್ಥಿತಿಯಲ್ಲಿ ಯಾವುದಾದ್ರೂ ನಾನು ಹಾರ್ಮೋನ್ಗಳನ್ನೆಲ್ಲ ಇಲ್ಲಿ ಎಕ್ಸೆಸ್ ರಿಲೀಸ್ ಮಾಡಿದರೆ ಅದನ್ನೆಲ್ಲ ಡಿಸ್ಚಾರ್ಜ್ ಮಾಡ್ತದೆ, ಏನೇನು ಡ್ಯಾಮೇಜ್ ಆಗಿದೆ ಅದನ್ನು ರಿಪೇರಿ ಮಾಡ್ತದೆ. ಇಷ್ಟಾಗುವಾಗ ಅದರ ತರಂಗ ಇನ್ನೂ ಕಮ್ಮಿ ಆಗ್ತದೆ. ಇದು point five to three point five cycle per second delta frequency. ಈ ಸ್ಥಿತಿಯಲ್ಲಿ ನಮಗೆ ಸ್ವಯವೇ ಇಲ್ಲದೆ ಇರುವಂಥ ಒಂದು ಸ್ಥಿತಿ ಇದು. ಈ ಇದನ್ನು ಪಡೆಯಲಿಕ್ಕೋಸ್ಕರ, ಈ ಸ್ಥಿತಿಯಲ್ಲಿ ಎಚ್ಚರದಲ್ಲಿ ನಿಲ್ಲಿಕ್ಕೋಸ್ಕರ ಎಲ್ಲ ಸಾಧನೆಗಳಿರುವುದು. ಅದು ಜಪ, ಧ್ಯಾನ, ಪೂಜೆ, ಭಜನೆ, ಕೀರ್ತನೆ, ಪ್ರಾರ್ಥನೆ ಎಲ್ಲವೂ ಹೊರಗಿನಿಂದ ಒಳಗೆ ಹೋಗ್ಲಿಕ್ಕೆ ಇರುವಂಥ ಕ್ರಿಯೆಗಳು. ಇದಕ್ಕೆ ಯೋಗ ಅಂತ. ಹಾಗೆ ಶಿವರಾತ್ರಿಯ ಜಾಗರಣೆ ಮಾಡಿ ಈ ಸ್ಥಿತಿಯನ್ನು ನಿಮ್ಮೊಳಗೆ ಜಾಗೃತಗೊಳಿಸಿಕೊಳ್ಳಿ. ಇದು ವರ್ಷಕ್ಕೆ ಒಂದು ಬಾರಿ ಶಿವರಾತ್ರಿ ಬಂದರೂ ಹಾಗೆಯೇ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಶಿವರಾತ್ರಿಗಳು ಬರ್ತದೆ. ನಮ್ಮ ಒಳಗಿನ ಆ ಶಿವತತ್ವವನ್ನು ನಾವು ಜಾಗೃತಗೊಳಿಸಲಿಕ್ಕೋಸ್ಕರ ಆ ಶಿವರಾತ್ರಿ ಅನ್ನುವಂಥ ಆಚರಣೆಯನ್ನು ನಮ್ಮ ಸನಾತನ ಧರ್ಮದಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಇಡು ಎಲ್ಲವೂ ಶಿವಮಯವೇ, ಆಕಾಶ ತತ್ವದಲ್ಲಿ ಎಲ್ಲವೂ ಇರುವುದು. ನಾವು ಕೂಡ ಇಲ್ಲಿ ಆಕಾಶ ತತ್ವವೇ, ಆದರೆ ದೇಹದಲ್ಲಿರುವಂಥ ಒಂಬತ್ತು ನವರಸಗಳಿಂದ, ಹಾಗೆ ಆ ಒಂಬತ್ತು ನವರಸಗಳು ಪಂಚಭೂತಾತ್ಮಿಕವಾದಂಥ ಶರೀರದ ಮುಖಾಂತರ, ಮನಸ್ಸಿನ ಮುಖಾಂತರ ಕಾರ್ಯಾಚರಿಸ್ತಾ ಅದು ಹೊರಗೆ ಬಂತು, ಇಪ್ಪತ್ತೈದನೆಯ ಸ್ಥಿತಿಗೆ ಬಂತು. ಅದು ಒಳಗಿನ ಸ್ಥಿತಿ. ಈಗಲೂ ಒಳಗಿನ ಸ್ಥಿತಿಯ ವಸ್ತುವೇ ಎಲ್ಲವನ್ನು ನೋಡ್ತಾ ಇರುವುದು, ಎಲ್ಲವನ್ನು ಮಾಡ್ತಾ ಇರುವುದು. ಆದರೆ ನಾವೀಗ ಜಾಗೃತಾವಸ್ಥೆಯ ಸ್ಥಿತಿ ಬೀಟಾ ಫ್ರೀಕ್ವೆನ್ಸಿಯಲ್ಲಿ ನಿಂತಾಗ ಇಪ್ಪತ್ತೈದನೆಯ ಸ್ಥಿತಿಯನ್ನು ನೋಡಿ, ಇದು ಮಾಯೆಯ ಸ್ಥಿತಿ, ಇದು ಭ್ರಮೆಯ ಸ್ಥಿತಿ. ಭ್ರಮೆಯ ಸ್ಥಿತಿಯಿಂದ ವಾಸ್ತವದ ಸ್ಥಿತಿ, ಒಳಗೆ ಏನು ನಿಜವಾಗಿ ನಡೀತಾ ಉಂಟು ಆ ಸ್ಥಿತಿಯನ್ನು ನೋಡುವಂಥ, ಜಾಗೃತಗೊಳಿಸುವಂಥ ಸಾಧನೆ, ಸಾಧನಾ ಪಥಗಳು ವಿವಿಧ ರೀತಿಯ ಆರಾಧನಾ ಪದ್ಧತಿಗಳ ಮುಖಾಂತರ ನಮಗೆ ಋಷಿಮುನಿಗಳು ಕೊಟ್ಟಿದ್ದಾರೆ. ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಸನಾತನ ಧರ್ಮದ ಎಲ್ಲ ಆಚರಣೆಗಳನ್ನು ಆಚರಿಸಲಿಕ್ಕೆ, ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಪ್ರಯತ್ನಿಸಿ. ಉಳಿದ ಕಾರ್ಯ ತನ್ನಿಂತಾನೇ ನಡೀತದೆ. ಅದಕ್ಕೆ ಧರ್ಮೋ ರಕ್ಷತಿ ಇತಿ ರಕ್ಷಿತಃ. ನಾವು ಅದನ್ನು ಪಾಲನೆ ಮಾಡಿದರೆ, ನಮ್ಮೊಳಗೆ ಅದನ್ನು ನಾವು ರಕ್ಷಣೆ ಮಾಡಿದರೆ ಆಗ ಅದು ನಮ್ಮನ್ನು ರಕ್ಷಿಸ್ತದೆ.
ಯಾಕಂತೇಳಿದರೆ ನಾನೀಗ ಏನು ಸಪ್ತ ನದಿಗಳನ್ನು ಹೇಳಿದೆ, ಅದು ಇರುವುದು ಪುನಃ ನಮ್ಮ ಒಳಗೆ, ನಮ್ಮೊಟ್ಟಿಗೆ ಇದೆ. ಅದನ್ನು ನೆನೆಸಲಿಕ್ಕೆ, ಭಾವಿಸಲಿಕ್ಕೆ, ಕಲ್ಪಿಸಲಿಕ್ಕೆ, ಹಾಗೆ ನಂಬಲಿಕ್ಕೆ ಮಾತ್ರ ಇರುವುದು. ಸೊ ಅದನ್ನು ನಾವು ಕಳಕೊಂಡಿದ್ದೇವೆ. ಆದ್ದರಿಂದ ಅದನ್ನು ಈಗ ಇಲ್ಲಿಯೇ ನಮ್ಮೊಳಗೆ ಮತ್ತೆ ಅದನ್ನು ಜಾಗೃತಗೊಳಿಸುವ ಕ್ರಿಯೆ ಹೇಗೆ, ಇದನ್ನು ಪ್ರತಿಯೊಬ್ಬರೂ ಮಾಡಿ ತಮ್ಮ ಲಿಂಗ ಶರೀರವನ್ನು ಶುದ್ಧೀಕರಿಸಿಕೊಳ್ಳಿ. ಇಷ್ಟು ಹೇಳಿ ಈ ಕುಂಭಮೇಳದ ಕಾರ್ಯಕ್ರಮವನ್ನು ನೋಡಿದಂಥ, ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.